ಬಸವರಾಜ ಬೊಮ್ಮಾಯಿ ಅವರು ಬಂದೇ ಇಲ್ಲ ನೋಡ್ರಿ. ಎಲ್ಲರಿಗೂ ನಮಸ್ಕಾರ ಅನ್ಕೊಂತ ಗಿಚ್ಚ ರೆಡಿಯಾಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರಿ. ಮಾಜಿ ಮುಖ್ಯಮಂತ್ರಿ ಬರ್ತಾರಂತಂದ ನಾವು ನಮ್ ಗಾಡಿ ತಗೊಂಡು ಶಾಲೆಗೆ ಬಂದ್ವಿ. ಶಾಲ್ಯಾಗ ನೋಡಿದ್ರ ಹುಡುಗರು ಅಷ್ಟ ಅದಾರ್ರಿ. ನೋಡ್ರಿ, ಹೆಸರು ಹಾಕ್ಯಾರಿ, ಆದ್ರ ಯಾರೋ ಬಂದಿಲ್ರಿ. ನಮ್ ತೋಟದಾರೆ ಅಜ್ಜ ಅವ್ರು ಬಂದಿದ್ರಿ. ಈ ಫಂಕ್ಷನ್ ಅಟಲ್ ಟಿಂಕರಿಂಗ್ ಲ್ಯಾಬ್ ಮಾಡಾಕ್ ನೋಡ್ರಿ. ಇದು ಫಂಕ್ಷನ್ ಮುಗೀತ್ರಿ. ಲ್ಯಾಬ್ ನೊಳಗ ಸೈನ್ಸ್ ಎಕ್ಸಿಬಿಷನ್ ನೋಡಂ ಬರ್ರಿ.
क्यों आसमान में जगमग करते तारे, क्यों इंद्रधनुष में रंग बिरंगे प्यारे।
ನಮಸ್ಕಾರಪ್ಪ ಭಾಡ್ಯಾನ್ ಮಗನ, ಭಾಳ ದಿನಕ್ ಬಡವ್ರ ನೆನ್ಸ್ಕೊಂಬಿಟ್ಟಿಯಲ್ಲ.
ಎಲ್ಲಾ ನೋಡ್ಕೊಂಡು ಹೋಗೋ ಮುಂದ ಸೈಕಲ್ ಎಷ್ಟ್ ಅಸಹ್ಯ ಮಾಡತ್ ನೋಡ್ರಿ ಇಲ್ಲಿ. ಇದು ITI college ನೋಡ್ರಿ ಇದು. ಅದ್ರ ಮೇಲೆ ಏನೋ ಬರ್ದಾರ ನೋಡ್ರಿ ಇಲ್ಲಿ. ಒಂದ್ ತಿಂಗಳದೊಳಗ.